ಹಾಯ್ ಸ್ನೇಹಿತರೆ, welcome to my new journey channel. ಈ ವಿಡಿಯೋದಲ್ಲಿ ನಾವು ಆದಿಪರಾಶಕ್ತಿ ಸ್ವರೂಪರಾದ ಶ್ರೀ ಪಿಳ್ಳಮ್ಮನವರ ದೇವಾಲಯ ಮತ್ತು ಶ್ರೀ ಪಿಳ್ಳಮ್ಮ ದೇವಿಯ ಜಾತ್ರಾ ಮಹೋತ್ಸವದ ವಿಶೇಷತೆಗಳ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ಶ್ರೀ ಪಿಳ್ಳಮ್ಮನವರ ದೇವಾಲಯವು ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕಿನ ಹೊಳೆಹೊನ್ನೂರಿನ ಕೊಪ್ಪ ಎಂಬಲ್ಲಿ ಇದೆ. ಈ ದೇವಾಲಯವು ಶಿವಮೊಗ್ಗದಿಂದ 20 ಕಿಲೋಮೀಟರ್ ಹಾಗೂ ಭದ್ರಾವತಿಯಿಂದ 22 ಕಿಲೋಮೀಟರ್ ದೂರದಲ್ಲಿ ಇದೆ. ಪ್ರತಿ 2 ವರ್ಷಗಳಿಗೊಮ್ಮೆ ಶ್ರೀ ಪಿಳ್ಳಮ್ಮ ದೇವಿಯ ಜಾತ್ರಾ ಮಹೋತ್ಸವವು ಬಹಳ ವಿಜೃಂಭಣೆಯಿಂದ ನೆರವೇರಿಸಲಾಗುತ್ತದೆ. ಇದು ಶ್ರೀ ಪಿಳ್ಳಮ್ಮ ದೇವಿಯ ದೇವಾಲಯ. ಶ್ರೀ ಪಿಳ್ಳಮ್ಮನವರ ಜಾತ್ರಾ ಮಹೋತ್ಸವವು ಪಿಳ್ಳಮ್ಮ ದೇವಿಯ ಗದ್ದುಗೆಯ ದೇವಾಲಯದ ಬಳಿ ನೆರವೇರಿಸಲಾಗುತ್ತದೆ. ಗದ್ದುಗೆಯ ದೇವಾಲಯವು ಇಲ್ಲಿಂದ ಅರ್ಧ ಕಿಲೋಮೀಟರ್ ದೂರದಲ್ಲಿ ಇದೆ. ಅದನ್ನು ನಂತರ ತೋರಿಸುತ್ತೇನೆ. ಇಲ್ಲಿ ಕಾಣುತ್ತಿರುವ ಅಮ್ಮನ ಮೂರ್ತಿಯು ಕಳೆದ ಜಾತ್ರಾ ಮಹೋತ್ಸವದಲ್ಲಿ ಪ್ರತಿಷ್ಠಾಪನೆಗೊಂಡ ಅಮ್ಮನವರ ಮೂರ್ತಿಯಾಗಿದೆ. ನಾವು ಅಮ್ಮನವರ ಗದ್ದುಗೆಯ ದೇವಾಲಯವನ್ನು ದರ್ಶನ ಮಾಡಲು ನಾವು ಈ ಮಾರ್ಗದಲ್ಲಿ ಮುಂದೆ ಸಾಗಬೇಕು. ನಮಗೆ ಇಲ್ಲಿ ಕಾಣುತ್ತಿರುವ ರಸ್ತೆ ಮಾರ್ಗವು ಶಿವಮೊಗ್ಗದ ಕಡೆಯಿಂದ ಚಿತ್ರದುರ್ಗದ ಕಡೆಗೆ ಹೋಗುವ ಮಾರ್ಗವಾಗಿದೆ. ನಾವು ಇಲ್ಲಿಂದ ಈ ಮಣ್ಣಿನ ರಸ್ತೆಯ ಮಾರ್ಗದ ಮುಖಾಂತರವಾಗಿ ಮುಂದೆ ಸಾಗಬೇಕು. ಪ್ರತಿ 2 ವರ್ಷಗಳಿಗೊಮ್ಮೆ ಶ್ರೀ ಪಿಳ್ಳಮ್ಮ ದೇವಿಯ ಜಾತ್ರಾ ಮಹೋತ್ಸವವು ಬಹಳ ವಿಜೃಂಭಣೆಯಿಂದ ನೆರವೇರಿಸಲಾಗುತ್ತದೆ. ಇಲ್ಲಿ ಸುತ್ತಮುತ್ತಲೂ ಇರುವ ಹಸಿರಾದ ಗಿಡಗಳು, ತೋಟ ಮತ್ತು ಗದ್ದೆಗಳ ಮಧ್ಯದಲ್ಲಿ ಇರುವ ಈ ರಸ್ತೆ ಮಾರ್ಗದಲ್ಲಿ ನಾವು ನಡೆದುಕೊಂಡು ಮುಂದೆ ಸಾಗುತ್ತಿದ್ದರೆ ನಮಗೆ ವಿಶೇಷ ರೀತಿಯ ಅನುಭವವು ನಮ್ಮಲ್ಲಿ ಉಂಟಾಗುತ್ತದೆ.
ಪ್ರತಿ ಜಾತ್ರಾ ಮಹೋತ್ಸವದ ಸಂದರ್ಭಗಳಲ್ಲಿ ಸಾವಿರಾರು ಮಂದಿ ಭಕ್ತಾದಿಗಳು ದೇವಾಲಯಕ್ಕೆ ಭೇಟಿಯನ್ನು ನೀಡಿ ಶ್ರೀ ಪಿಳ್ಳಮ್ಮ ದೇವಿಯವರನ್ನು ದರ್ಶನ ಮಾಡಿಕೊಳ್ಳುತ್ತಾರೆ. ಇದು ಪಿಳ್ಳಮ್ಮ ದೇವಿಯ ಗದ್ದುಗೆಯ ದೇವಾಲಯ. ಬನ್ನಿ, ಆದಿಪರಾಶಕ್ತಿ ಸ್ವರೂಪರಾದ ಶ್ರೀ ಪಿಳ್ಳಮ್ಮನವರನ್ನು ದರ್ಶನ ಮಾಡಿಕೊಳ್ಳೋಣ. ಶ್ರೀ ಪಿಳ್ಳಮ್ಮನವರನ್ನು ದರ್ಶಿಸಿಕೊಳ್ಳಿ. ಪ್ರತಿ ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ಬಂದಂತಹ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ನೆರವೇರಿಸಲಾಗುತ್ತದೆ. ಇದು ಶ್ರೀ ಭೂತಪ್ಪನವರ ದೇವಾಲಯ. ಜಗನ್ಮಾತೆಯಾದ ಶ್ರೀ ಪಿಳ್ಳಮ್ಮ ದೇವಿಯ ಮತ್ತು ಶ್ರೀ ಭೂತಪ್ಪ ದೇವರ ಕೃಪಾ ಕಟಾಕ್ಷವು ಸದಾ ಎಲ್ಲರ ಮೇಲೆ ಇರಲಿ ಎಂದು ನಾನು ಕೇಳಿಕೊಳ್ಳುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯಬೇಡಿ. ಧನ್ಯವಾದಗಳು.